ಓಕೆ, ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ವಿಹಾ. ಆಲ್ರೆಡಿ ನನ್ನ ಬ್ಯಾಕ್ಗ್ರೌಂಡ್ ನೋಡ್ತಾ ಇದ್ದೀರಾ, ತಮ್ಮನೇಲಿ ನೋಡಿದಿರಾ, ಡಿಸ್ಕ್ರಿಪ್ಷನ್ ನೋಡಿದ್ದೀರಾ, ಟೈಟಲ್ ನೋಡಿದ್ದೀರಾ, ಎಲ್ರಿಗೂ ಇದಾಗಿರ್ಬೋದು. ನಿನ್ನೆ ತಾನೇ ಡೆವಿಲ್ ಮೂವಿಯ ಟ್ರೈಲರ್ ರಿಲೀಸ್ ಆಗಿದೆ. ಯಾವ ಥರ ಇದೆ, ಏನು ಟ್ರೈಲರಲ್ಲಿ ಏನು ತೋರಿಸಿದ್ದಾರೆ ಅನ್ನೋದನ್ನ ಸಣ್ಣ ಎಕ್ಸ್ಪ್ಲೈನ್ ಮಾಡ್ತೀನಿ ಅಷ್ಟೇ. ಸೊ ಮತ್ತು ನಮ್ಮ ನಿಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ dboss ಅವರ ಎರಡು ವರ್ಷದ ನಂತರ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ನಾವು ನೋಡ್ದಂಗೆ ಲಾಸ್ಟ್ ಮೂವಿ ಕಾಟೇರ. ಸೊ ಕಾಟೇರ ಆದಮೇಲೆ ಎರಡು ವರ್ಷಗಳ ಸತತ ಎರಡು ವರ್ಷಗಳ ನಂತರ ಮತ್ತೆ ಫಿಲಮ್ ಬರ್ತಾ ಇದೆ, the name called Devil. So ಹೇಳ್ತಲ್ವಾ, ನಾ ಅವರು ಏನು, ನಾನು ಅದನ್ನೇ ಹೇಳೋದು. ಸೊ ಈ ಫಿಲಮ್ನ ಸೆಲೆಬ್ರಿಟೀಸೇ ಮುಂದೆ ತರಬೇಕು, ಸೆಲೆಬ್ರಿಟೀಸೇ ಮೇಲೆ ಎತ್ತಬೇಕು. ಅವರು ಸೆಲೆಬ್ರಿಟಿಗಳ ಮೇಲೆ ಹೇಗೆ ಅಭಿಮಾನ ಇಟ್ಟಿದ್ರು ಅದನ್ನು ಟೈಮ್ ಬಂದಿದೆ, ಉಳಿಸ್ಕೊಳ್ಳಿ, ನೀವು ಉಳಿಸ್ಕೊಳ್ಳಿ. ಸೊ ಆದಷ್ಟು ಬೇಗ ನಮ್ಮ ಜೊತೆ ಬರಲಿ. ಅವ್ರೇನೇ ತಪ್ಪು ಮಾಡಿರ್ಬೋದು ಸರ್, ಏನೇ ಸರಿ ಮಾಡಿದಾರೋ ತಪ್ಪು ಮಾಡಿದಾರೋ, ಸೊ ಅದು ಅಲ್ಲಿ ಇದು ಮಾಡ್ತಾಯಿದ್ದಾರೆ. ಆದಷ್ಟು ಬೇಗ ಆ ಸಮಸ್ಯೆನ ಬಗೆಹರಿಸ್ಕೊಂಡು ನಮ್ಮ ಜೊತೆ ಬರಲಿ, ಒಳ್ಳೆ ದಿನ ಬರಲಿ ಅಂತ ಹೇಳ್ತಾ, ಸೊ ಬನ್ನಿ ಟ್ರೈಲರಲ್ಲಿ ಏನೇನಿದೆ ನೋಡ್ಕೊಂಡು ಬರೋಣ. ಸೊ ಆಮೇಲೆ ನೆಕ್ಸ್ಟ್ ಮಾತಾಡ್ತೀನಿ. Okay, ready? So trailer ನಿನ್ನೆ ತಾನೇ ಇದಾಯಿತು. ಸೊ ಏನೇನಿದೆ ತೋರಿಸ್ತೀನಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಏ ಅವ್ರದ್ದು ಕಮರ್ಷಿಯಲ್ ಲುಕ್ ಇದೆ. ಸೊ ಆ ಕಮರ್ಷಿಯಲಿಂದ ಮಾಸ್ ಲುಕ್ಕಿಗೆ ಬರ್ತಾರೆ. ಸೊ ನನ್ನ ಪ್ರಕಾರ ಈ ಟ್ರೈಲರ್ ನೋಡಿದ್ರೆ ನೋಡಿ, ಇದು ಮಾಸ್ ಲುಕ್ ಇದೆ. ಸೊ ಲಂಡನಲ್ಲಿ ಫುಲ್ ಇದಾಗುತ್ತೆ, ಫೈಟಿಂಗ್ ಸೀನು ಅಷ್ಟೇ ಅಷ್ಟೊಂದು ರಿಯಲ್ ಇದಿದೆ. ಸೊ ಇದು ಪಾಸ್ಟಿಂದ ಪ್ರೆಸೆಂಟ್ ಹೇಗಿದ್ದಾರೆ ಅಂತ. ಪಾಸ್ಟ್ ಬಂದವರು ನನಗೆ ಪ್ರಕಾರ ಈ ಟ್ರೈಲರ್ ನೋಡ್ದಂಗೆ ರಾಜಕಾರಣಿ ಆಗಿರ್ತಾರೆ. ರಾಜಕಾರಣಿಯಿಂದ ಇದು ಬರ್ತಾರೆ, ಅಂದರೆ ಅಲ್ಲಿ ಏನು ಇನ್ಸಿಡೆಂಟ್ ಆಗಿ ನೆಕ್ಸ್ಟ್ ಮಾಸ್ ಲುಕ್ ಬರ್ತಾರೆ. ಸೊ ದೊಡ್ಡ ದೊಡ್ಡ ಆ್ಯಕ್ಟ್ರ್ ಎಲ್ಲ ಮೂವಿಲಿ ಮಾಡಿದ್ದಾರೆ. ಸೊ ಲಾಸ್ಟ್ ಟೈಮ್ ನೋಡಿದ್ರೆ ನಿಮ್ಮ ಬಿಗ್ ಬಾಸ್ ಬಂದಿದ್ದು Vinay, present Bigg Boss contestant, ಕರ್ನಾಟಕದ ಕಾಮಿಡಿ ನಂಬರ್ ಒನ್ ಕಾಮಿಡಿ ಅಂತಲೇ ಈಗ ಟ್ರೆಂಡ್ ಆಗಿದ್ದಾರೆ ಗಿಲ್ಲಿ ಅವರು. ಸೊ ಫುಲ್ಲಿ ಫ್ಯಾಮಿಲಿ ಧಮಾಕ ಮೂವಿ ಅಂತ ಹೇಳ್ಬೋದು. ಸೊ ಚೆನ್ನಾಗಿದೆ, ದಯವಿಟ್ಟು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು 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 ಯಾರನ್ನೇ ಎಲ್ಲರೂ ಕೇಳ್ಕೊತೀನಿ, ಸೊ ಯಾವುದೇ ಕಾರಣಕ್ಕೂ ಪೈರಸಿ ಮಾಡೋಕ್ಕೆ ಹೋಗ್ಬೇಡಿ ಸರ್, ದಯವಿಟ್ಟು.
ಓಕೆ, ಸೊ ದಯವಿಟ್ಟು ಪೈರಸಿ ಮಾಡಿ ವಿಡಿಯೋ ಬಿಡಬೇಡಿ. ಸೊ ಯಾಕಂದರೆ ಈ ಫಿಲಮಿಂದ ಥಿಯೇಟ್ರುಗಳು ನಡೆಯುತ್ತೆ, ಪ್ರೊಡ್ಯೂಸರ್ ಅವರು ಸಾಲ ಸೋಲ ಮಾಡಿ ಅವರೆಲ್ಲ ಇದು ಮಾಡಿ ಅವರು ಅಮೌಂಟ್ ಇನ್ವೆಸ್ಟ್ ಮಾಡಿರ್ತಾರೆ, ನಿರ್ಮಾ ಇದು ಯಾರು ನಿರ್ದೇಶಕರು, ಅಲ್ಲಿ ವರ್ಕ್ ಮಾಡೋ ಟೆಕ್ನಿಷಿಯನ್ಸು ಎಲ್ಲ. ಸೊ ಇದೊಂದು ಮೂವಿಯಿಂದ ಎಲ್ಲರೂ ಲೈಫ್ ಇರುತ್ತೆ, ಅಷ್ಟು ಅಮೌಂಟ್ ಇನ್ವೆಸ್ಟ್ ಆಗಿರುತ್ತೆ, ಅಷ್ಟು ಇದಾಗಿರುತ್ತೆ. ನೀವೇನು ಮಾಡ್ತೀರಾ, ಬರ್ತೀರಾ, ಓ ಮೊಬೈಲ್ ತೆಗಿತೀರಾ, ವೀಡಿಯೋ ಮಾಡ್ತೀರಾ, ತಗೋ ಅಪ್ಲೋಡ್ ಮಾಡ್ಬಿಡ್ತೀರಾ. ಪಾಪ ಅಲ್ಲಿ ಆಗ ಆಗೇನಾಗುತ್ತೆ ಅಂದರೆ ಜನಗಳು ಹೋಗಲ್ಲ ಥಿಯೇಟ್ರಿಗೆ, ಯಾವ ರೀತಿ ಜನಗಳು ಹೋಗಲ್ಲ. ಸೊ ಜನ ಹೋಗಿಲ್ಲ ಅಂದರೆ ಥಿಯೇಟ್ರು ನಡೆಯಲ್ಲ, ಫಿಲಮ್ ಓಡಲ್ಲ. ಸೊ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಸೊ ದಯವಿಟ್ಟು ಎಲ್ಲ ಹೋಗಿ ಚಿತ್ರಮಂದಿರ ಫಿಲಮ್ ನೋಡಿ, ಹನ್ನೊಂದನೇ ತಾರೀಕು ರಿಲೀಸ್ ಆಗುತ್ತೆ. ಸೊ ಬನ್ನಿ ನಾವು ನೋಡೋಣ, ಮಜಾ ಮಾಡೋಣ, ಚಿಂದಿ ಮಾಡೋಣ, ಹಬ್ಬ ಮಾಡೋಣ ಅಂತ ಹೇಳ್ತಾ, ಸೆಲೆಬ್ರಿಟೀಸೇ ಈ ಮೂವಿಗೆ ತುಂಬ ಮುಖ್ಯ. ಬೇ ಆದಷ್ಟು ಬೇಗ dboss ಅವರು ಆಚೆ ಬರಲಿ, ನಮ್ಮ ನಿಮ್ಮ ಜೊತೆ ಇರಲಿ ಅಂತ ಆಶಿಸ್ತಾ ಎಲ್ರಿಗೂ thank you so much. Video ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬೇಗ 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 ನನ್ನ ಈಗ ಏನು ಅಂದ್ಕೊಂಡಿದ್ದಾರೆ ದರ್ಶನ್ ಸೆಲೆಬ್ರಿಟೀಸ್ ಅಂತ ನಾವು ಫ್ಯಾನ್ಸ್ ಅಂತ ಏನಿದ್ದೀವಿ, ಈ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಮೂರು ಸಾವಿರ ಲೈಕ್ಸ್ ದಯವಿಟ್ಟು ಟ್ರೆಂಡ್ ಹೊಡೆಯೋಣ. ಅವ್ರು ಯಾರೋ ಬೇಡ ಗುರು, ನಾವುಗಳೇ ಸಾಕು ಪ್ರಮೋಷನ್ ಕೊಡ್ತೀವಿ, ಟ್ರೆಂಡ್ ಹೊಡೆಯೋಣ. ಸೊ ಬೇಗ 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 ಮೂರು ಸಾವಿರ ಲೈಕ್ಸ್ ಆಗಲಿ ಅಂತ ಹೇಳ್ತಾ, ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬರ್ಸ್ ಬೇಗ ನಿಯರೆಸ್ಟು ಟೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬರ್ತಾಯಿದೆ, ಅಲ್ಲಿವರೆಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you so much, take care, ಶುಭ ದಿನ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಹೇಳ್ತಾ ಮತ್ತೆ ಸಿಗುವ ಡೆವಿಲ್ ಚಿತ್ರದ ಮೂಲಕ ಹನ್ನೊಂದನೇ ತಾರೀಕು ಥಿಯೇಟ್ರಲ್ಲಿ ಸಿಗ್ತೀನಿ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಹೇಳ್ತಾ.